Karnataka ರಾಜ್ಯ ನೌಕರರ ಸಂಘದ ವತಿಯಿಂದ ಸಾಂಸ್ಕೃತಿಕ ಮತ್ತು ಕ್ರೀಡೆ ಮತ್ತು ವಿವಿಧ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಇವತ್ತು ಹದಿನೆಂಟನೇ ತಾರೀಕು ಮೂರು ದಿವಸ ನಡೀತದೆ, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಯ್ತು. ಸ್ವಲ್ಪ ವೆದರ್ ಕಂಡೀಷನ್ ಇರೋದ್ರಿಂದ ಅವ್ರದ್ದೆಲ್ಲ ಸ್ವಲ್ಪ ಕ್ಯಾಟಗರಿ ಬೇರೆ ಇರ್ತದೆ, ಅದಕ್ಕೋಸ್ಕರ ಅವರು ಬಿಡಲ್ಲ ಅವರಿಗೆಲ್ಲ. ಅವರು ಪಾಪ ಎಲ್ಲ ಫಿಕ್ಸ್ ಮಾಡಿದ್ರು ಪ್ರೋಟೋಕಾಲ್. ಆದ್ರೂ ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲ ನೌಕರರು ಕೂಡ ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು, ಹದಿನೈದು ಇಪ್ಪತ್ತು ಸಾವಿರ ಜನರು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಜಿಲ್ಲೆಯಲ್ಲಿ ಆಗ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಹೆಮ್ಮೆ. ಯಾಕಂದ್ರೆ ರಾಜ್ಯ ಸರ್ಕಾರ ನೌಕರರು ಅಂತ ಹೇಳಿದ್ರೆ ಅದೊಂಥರ ಸರ್ಕಾರ ಇದ್ದಂಗೆ, ಎಲ್ಲ ಸರ್ಕಾರಕ್ಕೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ಕಾರ್ಯಕ್ರಮಗಳನ್ನ ಜನರಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಅವರ ಒಂದು ವರ್ಷ ವರ್ಷ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ಇಲ್ಲಿ ಮಾಡ್ತಕ್ಕಂಥದ್ದು ಬಹಳ ಹೆಮ್ಮೆ ಆಗ್ತದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ನಾವು ಎಲ್ಲ ಗೋಪಾಲಣ್ಣವರು, ರಾಜೇಗೌಡರು ಎಲ್ಲ ಮಾತಾಡಿದ್ವಿ. ಈ ಕಡೆ ಒಂದ್ ಎರಡು ಮೂರು ಕಾರ್ಯಕ್ರಮ ಬೇರೆದು ಅನೌನ್ಸ್ ಮಾಡಿಸ್ಬೇಕಂತ ಇದ್ವಿ. ಅದಾದಷ್ಟು ಬೇಗ ಮತ್ತೆ ಅವ್ರನ್ನ ಕರೆಸಿ ಆ ಸಂದರ್ಭದಲ್ಲಿ ಕೆಲವು ಬೇಡಿಕೆಗಳನ್ನ ಇಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ವಿ. ಕ್ರೀಡೆ ಬರೀ ಸರ್ಕಾರಿ ನೌಕರಿಗಲ್ಲ, ಎಲ್ಲರಿಗೂ ಕೂಡ. ಮಕ್ಕಳಿಗೆ ನಾವು ಹೆಂಗೆ ಪ್ರತಿಭಾ ಕಾರಂಜಿ ಮತ್ತೆ ಬೇರೆ ಬೇರೆ ರೀತಿಯ ಆಟ ಮತ್ತೆ ಎಲ್ಲದೂ ಕಲ್ಚರಲ್ ಆಕ್ಟಿವಿಟೀಸ್ ಬೇಕು. Because ನಮ್ಮ ದೇಶ ಸಾಂಸ್ಕೃತಿಕ ಕ್ಷೇತ್ರ. ಏನೋ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಇರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಅವರೇ ಬರೆದಿದ್ದಾರೆ ಹಾಡನ್ನು ಕೂಡ, ನಿಮಗೆಲ್ಲ ಗೊತ್ತಿದೆ. ಆ ಇದ್ರೊಳಗೆ ನೋಡಿದಾಗ ಒಂದು ಸಾಂಸ್ಕೃತಿಕ ತಾಂಡ ಇದು ನಮ್ಮ ರಾಜ್ಯ, ನಮ್ಮ ದೇಶ. ಇಂಥ ಆಟ, ಈ ಕೆಲಸದ ಜೊತೆಗೆ ಇದೆಲ್ಲ ಇದ್ದಾಗ quality of life, quality of administration, ಮತ್ತೆ ಇದು it's all team leadership ಬರ್ತದೆ. ಲೀಡರ್ಶಿಪ್, ಕಮಿಟ್ಮೆಂಟು, ಸ್ನೇಹಿತರು ಭೇಟಿ ಮಾಡ್ತಾರೆ. ಕೆಲಸ ಬರೀ ಆಟದಲ್ಲದೆ ಬೇರೆ ಬೇರೆ ವಿಚಾರಗಳು ಕೂಡ ಇಲ್ಲಿ ಚರ್ಚೆ ನಡೀತದೆ.